ಒಂದು ಕತೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಕತೆ ಅಂದರೆ ಭಾಳ ಇಷ್ಟ ಅಲ್ವೇ? ಕತೆಯ ಮೂಲಕ ನಮ್ಮ ಬದುಕಿನ ವ್ಯಥೆಯನ್ನು ದೂರ ಮಾಡಿಕೊಳ್ಳೋಣ. ಬೆಂಗಳೂರಲ್ಲಿ ಒಂದು 50, 60, 70 ವರ್ಷದ ಹಿಂದೆ ನಡೆದ ಒಂದು ಕತೆ ಅಂತ ಹೇಳ್ತಾರೆ. ಬೆಂಗಳೂರಿನ ಯಾವುದೋ ಒಂದು ಬೀದಿಯಲ್ಲಿ ಒಂದು ಹೋಟ್ಲಿತ್ತು ಆಗಿನ ಕಾಲ. ಅದೊಂದೇ ಹೋಟ್ಲು. ಆ ಹೋಟ್ಲನ್ನು ಒಬ್ಬ ಅಜ್ಜ ನಡೆಸ್ತಾ ಇದ್ದ. 50 ವರ್ಷದಿಂದ ನಡೆಸ್ತಾ ಇದ್ನಂತೆ ಆ ಹೋಟ್ಲನ್ನು. ಅಲ್ಲಿ ಸಿಗುವ ದೋಸೆ, ಇಡ್ಲಿ ಭಾಳ ರುಚಿಕಟ್ಟಾಗಿದ್ದು. ಆ ಅಜ್ಜ ಕೂಡ ಎಲ್ರಿಗೂ ಪ್ರಿಯನಾಗಿದ್ದ. ಆ ಹೋಟ್ಲಿಗೆ ತುಂಬ ವ್ಯವಹಾರ ಆಗ್ತಿತ್ತು, ವ್ಯಾಪಾರ ಆಗ್ತಿತ್ತು. ಎರಡು ಕಾರಣ: ಒಂದು, ಬೇರೆ ಹೋಟ್ಲುಗಳಿರಲಿಲ್ಲ ಆ ರಸ್ತೆಯಲ್ಲಿ. ಇನ್ನೊಂದು, ಆ ದೋಸೆ ಇಡ್ಲಿ ಭಾಳ ಚೆನ್ನಾಗಿದ್ದು, ತುಂಬ ವ್ಯಾಪಾರ ಚೆನ್ನಾಗಿ ಆಗ್ತಾಯಿತ್ತು. ಮತ್ತು ಆ ಸ್ವಲ್ಪ ಸಮಯದ ನಂತರ, ಅಂದರೆ ಒಂದು 50 ವರ್ಷದಿಂದ ಆ ರಸ್ತೆಯಲ್ಲಿ ಒಂದೇ ಹೋಟ್ಲಿದೆ. ಸ್ವಲ್ಪ ಸಮಯ ಆದಮೇಲೆ ಅದೇ ರಸ್ತೆಯಲ್ಲಿ ಒಬ್ಬ ಯುವಕ ಸ್ವಲ್ಪ ದೂರದಲ್ಲಿ ಇನ್ನೊಂದು ಹೋಟ್ಲು ಮಾಡ್ದ. ಆ ಸಮಯದಲ್ಲಿ ಅಜ್ಜನಿಗೆ ಸ್ವಲ್ಪ ಭಯ ಶುರುವಾಯಿತು. ಯಾಕಂದರೆ 50 ವರ್ಷದಿಂದ ಒಬ್ಬನೇ ಹೋಟ್ಲು ಮಾಡ್ತಿದ್ದಾನೆ, ಆ ರಸ್ತೆಯಲ್ಲಿ ಬೇರೆ ಯಾವ ಹೋಟ್ಲೂ ಇಲ್ಲ, ಕೈ ತುಂಬ ಸಂಪಾದನೆ ಆಗ್ತಾ ಇದೆ, ಸ್ಪರ್ಧೆಯೇ ಇಲ್ಲ, ಇನ್ನೊಂದು ಹೋಟ್ಲೇ ಇಲ್ವಲ್ಲ ಸ್ಪರ್ಧೆ ಇರಲಿಕ್ಕೆ. ಆದರೆ ಈಗ ಯಾರೋ ಒಬ್ಬ ಯುವಕ ಹೊಸ ಹೋಟ್ಲಿಟ್ಟಿದ್ದಾನೆ. ಅಜ್ಜ ಸಂಪಾದನೆ ಏನು ಆಗ್ತಾ ಇತ್ತು ಚೆನ್ನಾಗೆ, ಹೋಟ್ಲು ಅಂದರೆ ಎದುರುಗಡೆ ಇನ್ನೊಂದು ಹೋಟ್ಲು ಇಟ್ಟ ಮೇಲೂ ಸಂಪಾದನೆ ಆಗ್ತಾ ಇತ್ತು. ಆದರೂ ಒಳಗಡೆ ಏನೋ ಒಂದು ಭಯ, ನಾನು ಆ ಯುವಕನೊಂದಿಗೆ ಸ್ಪರ್ಧೆ ಮಾಡಬಲ್ಲೇನೆ ಅನ್ನುವ ಅಂಜಿಕೆ ಈ ಮುದುಕನಿಗೆ, ಅಜ್ಜನಿಗೆ ಇತ್ತು. ಅದರಿಂದ ಇವನೊಂದು ಕೆಟ್ಟ ಯೋಜನೆ ರೂಪಿಸ್ಬಿಟ್ಟ ಅಜ್ಜ. ಏನು ಮಾಡ್ದ, ಈ ಹೋಟ್ಲಿಗೆ ತಿಂಡಿ ತಿನ್ಲಿಕ್ಕೆ ಬರ್ತಾರಲ್ಲ ಅವ್ರಿಗೆಲ್ಲ ಏನು ಹೇಳ್ತಿದ್ದ ಅಂದರೆ, ಆ ಎದುರುಗಡೆ ಹೋಟ್ಲಿಕ್ಕಿದ್ದಾನಲ್ಲ ಹುಡುಗ, ಅಯ್ಯೋ ಅವ್ರ ಅಡುಗೆ ಮನೆ, ಆ ಹೋಟ್ಲಲ್ಲಿ ಅಡುಗೆ ಮನೆ ಶುಚಿನೇ ಇಲ್ವಂತೆ, ಕೊಳಕು ಕೊಳಕು, ಬರೀ ಕೊಳೆ, ಶುಚಿ ಇಲ್ಲ, ಕ್ಲೀನ್ ಇಲ್ಲ. ಮತ್ತು ಆ ಹೋಟೆಲ್ ಊಟಗಳು ಅಷ್ಟೇನು ರುಚಿ ಇಲ್ವಂತೆ. ಮತ್ತು ಆ ಹುಡುಗ ಎಂಥವನೋ ಏನೋ, ಅವನು ಹೋಟ್ಲಿಗೆ ಯಾಕೆ ಹೋಗ್ತೀರಿ, ಒಂಚೂರು ಕ್ಲೀನ್ ಇಲ್ವಂತೆ, ನೆನ್ನೆ ಏನೋ ಹೆಗಣ ಸಿಕ್ಬಿಡ್ತಂತೆ, ಥೂ ಯಾಕೆ ಹೋಗ್ತೀರಿ ಆ ಹೋಟ್ಲಿಗೆ. ಹೀಗೆ ಹೊಸ್ದಾಗಿ ಯಾರು ಹೋಟ್ಲಿಟ್ಟಿದ್ದಾನಲ್ಲ ಆ ಹೋಟ್ಲು ಬಗ್ಗೆ ಎಷ್ಟು ಅಪಪ್ರಚಾರ ಮಾಡ್ದ ಅಂದರೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋಕೆ ಶುರು ಮಾಡಿಬಿಟ್ಟ ಅಜ್ಜ. ನೋಡಿ, ಇದೊಂದು ಸೈಕಾಲಜಿ. ಯಾವಾಗ ಎದುರುಗಡೆ ಇರೋ ವ್ಯಕ್ತಿಗೆ ನಾವು ನೇರ ನೇರವಾಗಿ ಕೆಲಸದ ಮೂಲಕ ಉತ್ತರ ಕೊಡೋಕ್ಕಾಗಲ್ಲ, ಆಗ ಉಳಿದಿರೋ ಏಕೈಕ ದಾರಿ ಅಪಪ್ರಚಾರ. ನಿಮ್ಮ ಬದುಕಲ್ಲೂ ಅಷ್ಟೇ, ನಿಮ್ಮ ಎದುರುಗಡೆ ನಿಂತು ಹೋರಾಟ ಮಾಡಲಿಕ್ಕೆ ಆಗದೇ ಇರೋರು ಏನು ಮಾಡ್ತಾರೆ, ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಅಪಪ್ರಚಾರ ಮಾಡ್ತಾ ಬರ್ತಾರೆ. ಅದೇ ಥರ ಈ ಅಜ್ಜ ಕೂಡ ಆ ಹುಡುಗನ ಹೋಟ್ಲು ಬಗ್ಗೆ ಬಂದವ್ರಿಗೆಲ್ಲ ಕೆಟ್ಟದಾಗಿ ಹೇಳ್ತಾ ಇದ್ದ. ಹೀಗೆ ಅಜ್ಜ ಕೆಟ್ಟದಾಗಿ ಮಾತಾಡಿದ್ದನ್ನು ಕೆಲವೊಬ್ಬರು ಕೇಳಿಸ್ಕೊಂಡು ಸುಮ್ಮನಾಗ್ತಿದ್ರು, ಇನ್ನೂ ಕೆಲವರು ತಾಂಡೋಗಿ ಆ ಹುಡುಗನಿಗೆ ಹೇಳಿದ್ರು, ಅಪ್ಪ ನೋಡಪ್ಪ, ಆ ಅಜ್ಜ ನಿನ್ನ ಬಗ್ಗೆ ಇಷ್ಟೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾನೆ, ಸ್ವಲ್ಪ ಹುಷಾರಾಗಿರು ಅಂತ.
ಆ ಹುಡುಗನಿಗೆ ಯಾರೋ ಇದನ್ನು ಹೇಳಿದ ಮೇಲೆ ಆ ಹುಡುಗ ಏನಂದ ಗೊತ್ತೇನು? ಛೇ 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 ಛೇ, ಇದನ್ನೆಲ್ಲ ನಂಬಲಿಕ್ಕೆ ನಾನು ತಯಾರಿಲ್ಲ. ಪಾಪ ಆ ಅಜ್ಜ 50 ವರ್ಷದಿಂದ ಈ ಹೋಟೆಲ್ ಬಿಸ್ನೆಸ್ಸಲ್ಲಿರೋರು, ಅವರು ನನ್ನ ಬಗ್ಗೆ ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ತುಂಬ ಸಂಭಾವಿತರು, ಅವರು ಒಳ್ಳೆಯವರು ಅಂತ ಕೇಳ್ಪಟ್ಟಿದ್ದೀನಿ. ಅದ್ಯಾಕೆ ಆ ಅಜ್ಜ ನನ್ನ ಬಗ್ಗೆ ಅಷ್ಟು ಮಾತಾಡೋಕ್ಕೆ ಸಾಧ್ಯವೇ ಇಲ್ಲ. ಆ ಅಜ್ಜ ತುಂಬ ಒಳ್ಳೆಯವರು. ಅದು ಅಲ್ಲದೆ ಅವರು ನನಗೆ ಗುರುವಿನ ಸಮಾನ, ನಾನು ಅವ್ರ ಶಿಷ್ಯ. ಗುರು ಎಂದಾದರೂ ಶಿಷ್ಯನಿಗೆ ಬೈಲಿಕ್ಕೆ ಸಾಧ್ಯವಾ? ಹಂಗೂ ಬೈದರೆ ಅದು ನನಗೆ ಆಶೀರ್ವಾದ ಅಂದ್ಕೊಳ್ತೀನಿ. ಅವ್ರು ನನ್ನ ಗುರು, ಅವ್ರು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂದ ಆ ಯುವಕ. ಇದನ್ನು ತಗೊಂಡೋಗಿ ಯಾರೋ ಆ ಮುದುಕನಿಗೆ ಹೇಳಿದ್ರು, ಅಜ್ಜನಿಗೆ. ಅಜ್ಜನ ಈ ಅಪಪ್ರಚಾರವನ್ನು ತಂದು ಈ ಯುವಕನಿಗೆ ಹೇಳ್ದಂಗೆ ಈ ಯುವಕ ಅಜ್ಜನಿಗೆ ಬೈಲಿಲ್ಲ. ಅಯ್ಯೋ, ಆ ಅಜ್ಜ ದೇವರಂತವರು, 50 ವರ್ಷ ಅನುಭವ ಇರೋರು, ಅವ್ರು ನನ್ನ ಗುರುವಿನ ಸಮಾನ, ಅವ್ರು ನನ್ನನ್ನು ಬೈಲಿಕ್ಕೆ ಸಾಧ್ಯವೇ ಇಲ್ಲ, ಹಂಗೂ ಬೈದ್ರೆ ಅದು ಆಶೀರ್ವಾದ ಅಂದ್ಕೊಳ್ತೀನಿ ಅಂತ ಒಳ್ಳೆ ಮಾತು ಏನು ಆಡಿದ್ನಲ್ಲ, ಇದನ್ನು ತಗೊಂಡೋಗಿ ಅಜ್ಜನಿಗೆ ಹೇಳಿದ್ರು. ಅಜ್ಜನಿಗೆ ಯಾರೋ ಎದಿಗೆ ಒದ್ದಂಗಾಯಿತು. ಛೇ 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 ಛೇ, ಅಂಥ ಒಳ್ಳೆ ಹುಡುಗನ ಬಗ್ಗೆ ನಾನು ಏನೇನು ಕೆಟ್ಟದಾಗ ಅಪಪ್ರಚಾರ ಮಾಡಿಬಿಟ್ಟೆ, ಛೇ ಎಂಥ ತಪ್ಪು ಕೆಲಸ ಮಾಡಿಬಿಟ್ಟೆ ಅಂತ ಮಾರನೇ ದಿನನೇ ಒಂದು ಹೂಗುಚ್ಛ ತಗೊಂಡು ಆ ಹೋಟ್ಲಿಗೆ ಹೋದ. ಆ ಯುವಕನ ಹೋಟ್ಲಿಗೆ ಹೋಗಿ ಆ ಹೂಗುಚ್ಛವನ್ನು ಕೊಟ್ಟು, ಹೊಸ ಹೋಟ್ಲು ಶುರು ಮಾಡಿದ್ದೀರಿ, ನಾನು ಮುಂಚೆನೇ ಬಂದು ನಿಮಗೆ ಅಭಿನಂದನೆ ತಿಳಿಸಬೇಕಿತ್ತು, ತಡವಾಯಿತು, ಕ್ಷಮೆ ಇರಲಿ, ನಿಮಗೆ ಹೋಟ್ಲಿಗೆ ಒಳ್ಳೇದಾಗಲಿ ಅಂತ ಆ ಅಜ್ಜ ಆ ಹುಡುಗನಿಗೆ ಹೂಗುಚ್ಛ ಕೊಟ್ಟು ವಿಶ್ ಮಾಡ್ದ. ಆಗ ಆ ಹುಡುಗ ಹೇಳ್ತಾನೆ, ಅಯ್ಯೋ ಸ್ವಾಮಿ, ನಿಮ್ಮಂಥ ಹಿರಿಯರು ಬಂದು ನನ್ನನ್ನು ನೇರವಾಗಿ ಬಂದು ನೀವು ಅಭಿನಂದನೆ ತಿಳಿಸ್ತಿದ್ರ, ನನ್ನ ಭಾಗ್ಯ ನಿಮ್ಮಂಥವ್ರು ಬಂದಿದ್ದು ಅಂತ ಆ ಅಜ್ಜನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾನೆ. ಆ ಅಜ್ಜನ ಕಣ್ಣಾಲಿಗಳು ಕಣ್ಣೀರಿನಿಂದ ತುಂಬಿ ಹೋಗ್ಬಿಟ್ಟು ಮಾತೇ ಬರ್ತಾ ಇಲ್ಲ, ಇಂಥ ಹುಡುಗನ ಬಗ್ಗೆ ನಾನು ಅಪಪ್ರಚಾರ ಮಾಡಿಬಿಟ್ನಲ್ಲ ಅಂತ. ಅಲ್ಲಿಂದ ಆಚೆಗೆ ಅವರಿಬ್ಬರೂ ಕೂಡ ಒಳ್ಳೆ ರೀತಿಯಲ್ಲಿ ಪರಸ್ಪರ ತಮ್ಮ ತಮ್ಮ ವ್ಯವಹಾರಗಳನ್ನು ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಸ್ನೇಹಿತರಾಗಿ ಅಥವಾ ಒಂದೇ ಉದ್ಯಮದಲ್ಲಿದ್ದವರು ಇನ್ನು ಮುಂದೆ ಬಹಳ ಗೌರವದಿಂದ ನಡ್ಕೊಂಡು ಅವರವರ ಕೆಲಸವನ್ನು ಮಾಡಿಕೊಂಡು ಅವರು ಉದ್ಧಾರ ಆದರು ಅಂತ. ಅವ್ರ ಮುಂದೆ ಏನಾದರೂ ನಮಗದು ಬೇಡ, ಆದರೆ ಈ ಕತೆ ನಮಗೇನು ಹೇಳ್ತಾ ಇದೆ? ಆ ಅಜ್ಜ ತನ್ನ ಹೊಟ್ಟೆ ಕಿಚ್ಚಿನ ಕಾರಣಕ್ಕೇನೋ ಹೇಳ್ದ, ಆ ಹುಡುಗನ ಬಗ್ಗೆ ಅಪಪ್ರಚಾರ ಮಾಡ್ದ. ಅಯ್ಯೋ, ಅವ್ರ ಹೋಟ್ಲು ಕ್ಲೀನ್ ಇಲ್ವಂತೆ, ಅಲ್ಲಿ ಮಾಡೋ ತಿಂಡಿಗಳು ರುಚಿ ಇರೋದಿಲ್ವಂತೆ, ಆ ಹುಡುಗ ಎಂಥವನೋ ಏನೋ, ಆ ಹೋಟ್ಲು ಒಂಚೂರು ಚೆನ್ನಾಗಿಲ್ವಂತೆ, ಈ ರೀತಿ ನಾನಾ ರೀತಿಯಲ್ಲಿ ಅಪಪ್ರಚಾರ ಮಾಡಿದಾಗ ಆ ಹುಡುಗ ಕೂಡ ಬಾಯಿಗೆ ಬಂದಂಗೆ ಬೈಬೋದಿತ್ತು. ಯಾವನೋ ನೀನು ನನ್ನ ಹೋಟ್ಲು ಬಗ್ಗೆ ಹಿಂಗೆ ಮಾತಾಡೋಕ್ಕೆ ನಿನಗೇನು ಯೋಗ್ಯತೆ ಇದೆ, ನೀನು ಅದು ಹೆಂಗೆ ನನ್ನ ಹೋಟ್ಲು ಬಗ್ಗೆ ಮಾತಾಡಿದೆ, ಅದು ಇದು ಒಂದು ಎಲ್ಲ ಜಗಳ ಆಡಿ ವಾಡ್ದಾಡ್ಬೋದಿತ್ತು. ಆದರೆ ಅವು ಯುವಕ ಏನು ಮಾಡ್ದ, ಆ ಅಜ್ಜ ಬೈದಿರೋದು ಅವನಿಗೂ ಗೊತ್ತಿರುತ್ತೆ, ಆದರೂ ಬದುಕೋ ರೀತಿ ಏನು? ಅಯ್ಯೋ ಅವರು ಬೈದರೆ ಅವರು ಆಶೀರ್ವಾದ ಅಂದ್ಕೊಳ್ತೀನಪ್ಪ ಬಿಡು, ತೊಂದರೆ ಇಲ್ಲ ಅಂದುಕೊಂಡು ಯಾರು ನಮ್ಮನ್ನು ಬೈದರೋ ನಾವು ಅವ್ರ ಬಗ್ಗೆ ಒಳ್ಳೆ ಮಾತಾಡೋದಕ್ಕೆ ಶುರು ಮಾಡಿದಾಗ ಯಾರಿಗೆ ಗೊತ್ತು ಸಂಬಂಧ ಸುಧಾರಿಸ್ಬೋದು. ಕ್ಷಮೆ ಮಾಡೋ ಮೂಲಕ, ನಮಗೆ ಕೆಡುಕನ್ನು ಬಯಸಿದವರಿಗೆ ನಾವು ಒಳಿತನ್ನು ಬಯಸೋ ಮೂಲಕ ನಮ್ಮ ಬದುಕನ್ನು ಪೀಸ್ಫುಲ್ಲಾಗಿ ಇಟ್ಕೊಳ್ಬೇಕೇ ಹೊರತು ಅವ್ರು ಹೊಡೆದ್ರು ನಾನು ಹೊಡಿತೀನಿ, ಅವ್ರು ಬೈದರು ನಾನು ಬೈತೀನಿ ಅಂತ ಹೋದರೆ ಒಂದಿವಸ ಎಲ್ಲ ಬೀದಿಗೆ ಬರ್ತೀರಾ, ಒಂದಿವಸ ಎಲ್ಲ ಜೀವನ ನಾಶವಾಗಿ ಹೋಗುತ್ತಷ್ಟೇ. ಹಾಗಾಗಿ ಯಾರು ನಮ್ಮ ಬಗ್ಗೆ ಕೆಡುಕನ್ನು ಮಾಡ್ತಾರೆ, ಕೆಡುಕು ಮಾತಾಡ್ತಾರೆ, ಅವ್ರ ಬಗ್ಗೆ ನಾವು ಒಳ್ಳೇದು ಮಾತಾಡೋಣ ಅಂತ ದೊಡ್ಡವರು ಹೇಳ್ತಾರೆ. ಹಾಗಾಗಿ ಈ ಸಮಯದಲ್ಲಿ ನಾವಂಥ ಪಾಠವನ್ನು ತಿಳಿದು ಬದುಕೋಣ. ನೋಡಿ, ಇದು ಒಂದೇ ಸತಿ ಬರೋದಲ್ಲ. ನಮಗೂ ಬಿಸಿ ರಕ್ತ, ನಮ್ಮನ್ನು ಯಾರಾದರೂ ಬೈದರೆ ನಾವು ಬೈದು ಬಿಡೋಣ ಅಂತ ಅನಿಸುತ್ತೆ. ಬಟ್ ಒಳ್ಳೆ ರೀತಿಯಲ್ಲಿ ಬದುಕಲಿಕ್ಕೆ ಬಿಸಿ ರಕ್ತ ಆದ್ರೇನು, ವಯಸ್ಸಾದ ರಕ್ತ ಆದ್ರೇನು ಅಲ್ವಾ? ಹಾಗಾಗಿ ಯಾರಾದರೂ ನಿಮ್ಮ ಬಗ್ಗೆ ಏನಾದರೂ ಅಂದುಕೊಳ್ಳಿ, ಅವ್ರ ಬಗ್ಗೆ ಸಾಧ್ಯವಾದರೆ ಮರಳಿ ಒಳ್ಳೇದು ಮಾತಾಡಿ, ಕೆಟ್ಟದಂತೂ ಮಾತಾಡ್ಲಿಕ್ಕೆ ಹೋಗಬೇಡಿ.